ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಸ್ಟಮರು ನಮಗೆ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ಬ್ಲೌಸ್ ಕೊಟ್ಟಿದ್ದರು. ಬ್ಲೌಸ್ ಇದು ಕನಕಾಂಬರ ಕಲರ್ ಬ್ಲೌಸ್ ಇದು. ಸ್ಯಾರಿ ಬಂದು maroon colour, checks blouse, checks sari ಇದು. ಚೆಕ್ಸ್ ಸಣ್ಣ ಸಣ್ಣ ಚೆಕ್ಸ್ ಬರುತ್ತಲ್ಲ, ಆ ಥರ ಸ್ಯಾರಿ ಇದು. ಅವನ್ನ ಈ ಥರ ಡಿಸೈನ್ ಮಾಡಿಕೊಡಿ ಅಂತ ನಮಗೆ ಕೊಟ್ಟಿದ್ದರು. ಮಾಮೂಲಿ ಬ್ಲೌಸ್ ಯಾವ ಥರ ಮೆಜರ್ಮೆಂಟು, ಹದಿನಾಲ್ಕು ಇಂಚು ಲೆಂತು, ಎರಡು ಎರಡು ಕಾಲು ಇಂಚು ನೆಕ್ಕು, ಎರಡೂವರೆ ಇಂಚು ಶೋಲ್ಡರು ಅಟ್ಯಾಚ್ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ನಮಗೆ ಅವರು ಈ ಥರ ಡಿಸೈನು ಅದರಲ್ಲೇ ಯಾವ ಥರ ಡಿಸೈನ್ ಮಾಡಬೇಕು ಅಂತ ತೋರಿಸಿದರು ನಮಗೆ. ನಾನು ಅದನ್ನು ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಶೇಪ್ ಬರುತ್ತೆ ಅದು. ನೋಡಿ, ಇದು ಲೈನಿಂಗ್ ಪೀಸ್ ಇದು. ಲೈನಿಂಗ್ ಪೀಸ್ ಅಂದರೆ ಲೈನಿಂಗ್ ಪೀಸು ಬಟ್ಟೆ ಇರಲಿ ಅಂದ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ ಇದನ್ನು. ಇದ್ರ ಮೇಲೆ ಮೆರೂನ್ ಕಲರು ಚೆಕ್ಸು, ಸಣ್ಣ ಸಣ್ಣ ಬಾಕ್ಸ್ ಶೇಪು ಬಾಕ್ಸ್ ಶೇಪು ಇದೆ ಇದರಲ್ಲಿ. ಅದನ್ನು ಎರಡು ಪೀಸು ಅದು ಸ್ವಲ್ಪನೇ ಕಟ್ ಮಾಡ್ಕೊಂಡಿದ್ದೆ. ಇದು ಸ್ಲೀವ್ಗೆಲ್ಲನೂ ಜಾಸ್ತಿ ಒಂದು ಅರ್ಧ ಮೀಟ್ರಷ್ಟು ಕಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ಒಂದು ಎಂಟು ಇಂಚ್ ಉದ್ದ ಅಷ್ಟೆಲ್ಲ ಕಟ್ ಮಾಡ್ಕೊಂಡಿದ್ದೆ. ಕಟ್ ಮಾಡಿಕೊಂಡು ಇದು ತುಂಬ ತೆಳ್ಳ ಇತ್ತು ಬ್ಲೌಸ್ ಪೀಸ್ ಇದು. ಅದಕ್ಕೆ ಅದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೆ. ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ಸ್ವಲ್ಪ ಮಂದ ಬರುತ್ತೆ ಅಂತ ಅಟ್ಯಾಚ್ ಮಾಡ್ಕೊಳ್ತಾಯಿದ್ದೆ. ನೋಡಿ, ಇವಾಗ ಸ್ಯಾರಿ ಪೀಸು ಮತ್ತು ಲೈನಿಂಗ್ ಎರಡೂ ಕ್ಲೀನಾಗಿ ಎಳ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು. ಅವೆಲ್ಲ ಅವೆಲ್ಲ ಅಂದರೆ ಅದೊಂದು ಇದೊಂದು ಮಾಡ್ಕೊಂಡು ಡೈರೆಕ್ಟಾಗಿ ಮಾಡ್ಕೊಂಡು ಹೋದರೆ ಸ್ವಲ್ಪ ರಿಂಕಲ್ಸ್ ಥರ ಬಂದ್ಬಿಡುತ್ತೆ ಅದು. ನೋಡಿ, ನಾನು ಅದು ಸ್ಟ್ರೈಟ್ ಲೈನ್ಗೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಸ್ಟಿಚಿಂಗ್ ಹಾಕ್ಕೊಂಡು ಕ್ಯಾನ್ವಾಸ್ ಕಟ್ ಮಾಡ್ಕೊತೀನಿ ನಾನು. ಅದು ಯಾವ ಶೇಪ್ ಬೇಕು ಅಂತ ಕಟ್ ಮಾಡಿಕೊಂಡು ಒಂದು ಗುಂಡು ಸೂಜಿ ಹಾಕ್ಕೊಳ್ತೀನಿ ನಾನು. ಮೇಲುಗಡೆ ನಾನು ಅದು ಬಾಕ್ಸ್ ಶೇಪ್ ಯಾವ ಥರ ಯಾಕೆ ಇಟ್ಕೊಂಡಿದ್ದೀನಿ ಆ ಥರ ಅಂದರೆ, ನಾವು ನೆಕ್ಕು ಅಟ್ಯಾಚ್ ಮಾಡಬೇಕಾದ್ರೆ ಸ್ವಲ್ಪ ಅಗಲ ಆಗಿಬಿಡುತ್ತೆ ಅಲ್ಲಿ. ಈ ಥರ ಏನಾದರೂ ಕಟ್ಟಿಂಗ್ ಮಾಡ್ಕೊಂಡು ನಾವು ಇಟ್ಕೊಂಡಾಗ ಕ್ಲೀನಾಗಿ ನಾವು ಎಷ್ಟು ಶೋಲ್ಡರ್ ತೊಗೊಂಡಿದ್ದೀರಿ, ಎಷ್ಟು ನೆಕ್ಕು ತೊಗೊಂಡಿದ್ದೀರಿ ಅನ್ನೋದು ಕ್ಲೀನಾಗಿ ಕಾಣುತ್ತೆ ಇದು. ನೋಡಿ, ಇವಾಗೆಲ್ಲ ಅಟ್ಯಾಚಿಂಗ್ ಆಯ್ತದು. ಅಟ್ಯಾಚಿಂಗ್ ಆದಮೇಲೆ ಅದು ಪಕ್ಕ ಒಂದು ರೆಡಿ ಸ್ಟಿಚ್ ಹಾಕ್ಕೊಳ್ತೀನಿ. ಹಾಕ ಸೈಡಲ್ಲೂ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಆಮೇಲೆ ಇಲ್ಲಿ ಇವಾಗ ಅಟ್ಯಾಚ್ ಮಾಡಬೇಕಾದ್ರೂ ರೆಡಿ ಸ್ಟಿಚ್ ಹಾಕ್ಕೊಳ್ತೀನಿ. ನೋಡಿ, ಇದು ಗೋಲ್ಡ್ ಕಲರ್ ಪೀಸ್ ಇದು. ಗೋಲ್ಡ್ ಕಲರಲ್ಲಿ ಪೈಪಿಂಗೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಅದನ್ನು ಸೈಡಲ್ಲಿ ಪೈಪಿಂಗ್ ಹೊಡಿಬೇಕದು. ಬಾರ್ಡ್ರು ಅದು ಲ ಚೆಕ್ಸ್ ಥರ ಇದೆ ಅಲ್ವ ಸ್ಯಾರಿ ಇದು, ಅದು ಗೋಲ್ಡ್ ಕಲರಲ್ಲೇ ಇದೆ. ಆದ್ದರಿಂದ ನಾನು ನೋಡಿ ಈ ಥರ ಪೀಸ್ಗೆ ಗೋಲ್ಡ್ ಕಲರಲ್ಲೇ ಪೈಪಿಂಗ್ ಹೊಡ್ಕೊಳ್ತೀನಿ ನಾನು. ಪೈಪಿಂಗು ಒಂದು ಕಡೆ ಹೊಡ್ಕೊಂಡು ತಿರ್ಗಿ ಕಟ್ ಮಾಡ್ಕೊಂಬಿಟ್ಟು ಇನ್ನೊಂದು ಕಡೆ ಹೊಡ್ಕೊಳ್ತೀನಿ. ಇಲ್ಲ ನಾವು ಡೈರೆಕ್ಟಾಗಿ ಹೊಡ್ಕೊಳ್ಳೋಕೆ ಹೋದರೆ ಅಲ್ಲಿ ಶೇಪ್ ಬರೋಲ್ಲ ಸ್ವಲ್ಪ, ಅದಕ್ಕೆ ಕಟ್ ಮಾ ಹೊಲ್ಕೋತಾ ಇದ್ದೀನಿ. ನೋಡಿ, ಇವಾಗೆಲ್ಲ ನ್ಯಾಚ್ ಹೊಡ್ಕೊಳ್ತೀನಿ ನಾನು ಸ್ವಲ್ಪ. ಅದು ರೌಂಡ್ ಅಲ್ವಾ, ರೌಂಡ್ ತಿರುಗಬೇಕು ಅಲ್ವಾ ಅಂದ್ಬಿಟ್ಟು ನ್ಯಾಚ್ ಹೊಡ್ಕೊಳ್ತೀನಿ ನಾನು ಅದು. ಇವಾಗ ನ್ಯಾಚ್ ಹಂಗಾಯಿತು. ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಫೋಲ್ಡಿಂಗ್ ಮಾಡ್ಕೊಳ್ಬೋದು ನಾವು ಅದು. ನಿಮಗೆ ಸಣ್ಣ ಬೇಕಾದ್ರೆ ಸಣ್ಣ, ಸ್ವಲ್ಪ ದಪ್ಪ ಬೇಕಾದ್ರೆ ದಪ್ಪ, ಈ ಥರ ನೋಡಿಕೊಂಡು ನಮಗೆ ಯಾವ ಥರ ಬೇಕೋ ಆ ಥರ ಫೋಲ್ಡಿಂಗ್ ಮಾಡ್ಕೊಳ್ಬೋದು ನಾವು ಇದನ್ನು.
ಇದು ಒಂಥರ ಹಾರ್ಟ್ ಶೇಪ್ ಥರ ಬರುತ್ತೆ ಇದು. ಇದಕ್ಕೆ ಪ್ಯಾಚ್ ವರ್ಕ್ ಕೊಟ್ಟು ಹೇಳಿದ್ದಾರೆ ಅವ್ರು ನಮಗೆ. ಸ್ಲೀವ್ಗೂ ಪ್ಯಾಚ್ ವರ್ಕ್ ಹೇಳಿದ್ರು. ನಾನು ಹಿಂದಿನ ವೀಡಿಯೋದಲ್ಲಿ ನಾನು ಅದು ಯಾವ ಥರ ಮಾಡಿದ್ದೀನಿ ಅಂತಲೂ ಸಹ ಹಾಕಿದ್ದೀನಿ ನಾನು. ಇವಾಗ ನೆಕ್ ಡಿಸೈನು ಹಾಕ್ತಾಯಿದ್ದೀನಿ ನೋಡಿ. ನಾನು ಬಾಡಿ ಎಲ್ಲ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ನಲ್ವ ಬ್ಯಾಕ್ ಪೀಸನ್ನು, ಇವಾಗ ಹೊಲ್ಕೊಂಡು ನೋಡ್ತೀನಿ ನಾನು ಇವಾಗ ಇದು. ಅದಕ್ಕೆ ಸ್ವಲ್ಪ ಅಗಲ ಆಯಿತು ಅಂದ್ಬಿಟ್ಟು ಏನು ಮಾಡ್ತೀನಿ, ಸೆಂಟ್ರಲ್ಲಿ ಒಂದು ಸ್ವಲ್ಪ ಸ್ಟಿಚಿಂಗ್ ಮಾಡ್ಕೊತೀನಿ ಅರ್ಧ ಇಂಚಷ್ಟು. ಮಾ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಅದ್ರ ಪ್ರಕಾರನೇ ಗುಂಡು ಸೂಜಿ ಹಾಕ್ಕೊಳ್ತೀನಿ ನಾನಲ್ಲಿ. ಆಮೇಲೆ ಯೋಚನೆ ಮಾಡಿದೆ, ಇದು ಡೈರೆಕ್ಟಾಗಿ ನೆಕ್ ಕಟ್ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಾದರೆ ಇದು ಹೊಲ್ಕೊಳ್ಳೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಇವಾಗ. ಇದು ಆಯಿತು. ಇದು ಸೀದೆಯಿಂದ ಮಾಡ್ಕೊಳ್ಬೇಕು. ಸೀದಾ ಅಂದರೆ ಪೈಪಿಂಗು ನೆಕ್ಕಿಗೆ ಕೊಡಬೇಕು ನಾವು. ಸೈಡಲ್ಲಿ ಕೊಟ್ಟಿರೋದಲ್ದಿರ ನೆಕ್ಕಿಗೆ ಕೊಡಬೇಕು ಪೈಪಿಂಗು. ಸೆಂಟ್ರಿಗೆ ನೋಡಿ, ಸೆಂಟ್ರಿಗೆ ನ್ಯಾಚ್ ಹೊಡ್ಕೊಳ್ತೀನಿ ನಾನು. ನ್ಯಾಚ್ ಹೊಡ್ಕೊಂಡು ಉಲ್ಟಾ ಇಟ್ಕೊಂಬಿಟ್ಟಿದೆ, ಈಗ ಸೀದಾ ಇಟ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಮಾರ್ಕ್ ಮಾಡು, ಈ ಥರ ಹೊಲ್ಕೋಬೇಕು. ಸೆಂಟ್ರಿಗೆ ಒಂದು ಪಿನ್ ಹಾಕ್ಕೊಳ್ಬೇಕು, ಯಾಕಂದರೆ ಆ ಕಡೆ ಈ ಕಡೆ ಜರುಗ್ಬಿಡುತ್ತೆ ಅಂತ. ನೋಡಿ ಇವಾಗ ಶೋಲ್ಡರ್ಗೆ ನ್ಯಾಚ್ ಹೊಡ್ಕೊಂಡಿದ್ನಲ್ವ, ಅದನ್ನೇ ಅಟ್ಯಾಚ್ ಮಾಡ್ಕೊಳ್ತೀನಿ ನಾನು ಇವಾಗ ಇದನ್ನು. ನಾವು ಯಾವ ಥರ ನೆಕ್ಕು ಕಟ್ ಮಾಡ್ಕೊಂಡಿದ್ರು ಆ ಥರ ನೆಕ್ಕು ಅಟ್ಯಾಚ್ ಮಾಡ್ಕೊಳ್ಬೇಕು ನಾವು ಇವಾಗ. ಈಗ ಅಟ್ಯಾಚಿಂಗ್ ಆಯ್ತಿದ್ದು, ಅದು ಕಚ್ಚೆನೇ ಕಟ್ ಮಾಡ್ಕೊಳ್ಬೇಕು ಇವಾಗ ಅದನ್ನು. ಅಷ್ಟು ಅದು ಕಟ್ ಮಾಡ್ಕೊಳ್ಬೇಕು, ಯಾವ ಶೇಪಲ್ಲಿ ಹೊಲ್ದಿದ್ರೆ ಆ ಶೇಪನ್ನು ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡು ಇವಾಗ ಅದಕ್ಕೆ ಕ್ರಾಸ್ ಪೀಸ್ ಕೊಡಬೇಕು ನಾವು ಸೈಡಲ್ಲಿ, ಒಂಥರ ಡೈಮಂಡ್, ಅರ್ಧ ಡೈಮಂಡ್ ಶೇಪ್ ಥರ ಕ್ರಾಸ್ ಪೀಸ್ ಕೊಡಬೇಕು. ನಾನು ಅದರಲ್ಲೆಲ್ಲ ಮಿಕ್ಕಿತ್ತಲ್ವ ಬಟ್ಟೆ, ನೆಕ್ಕು ಅಲ್ಲಿ ಹೊಲ್ದಿದ್ನಲ್ವ ಮಿಕ್ಕಿತ್ತಲ್ವ ಬಟ್ಟೆ, ಆ ಬಟ್ಟೆನೆಲ್ಲನೂ ಸ್ವಲ್ಪ ಇಟ್ಕೊಂಡು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಅದು ಬಾಕ್ಸ್ ಶೇಪ್ ಥರ ಕಟ್ ಮಾಡಿಕೊಂಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ. ಈ ಪ್ಯಾಚ್ ವರ್ಕ್ ಮಾಡೋಕ್ಕೆ ಬಟ್ಟೆಗಳು ತುಂಬ ಬೇಕಾಗ್ತದೆ ಇದು. ಪ್ಯಾಚ್ ವರ್ಕೇ ಕೆಲಸ ಒಂದು ಇದನ್ನು ವರ್ಕ್ ಮಾ ಕೆಲಸ ಮಾಡೋಷ್ಟೊತ್ತಲ್ಲಿ ಎರಡು ಬ್ಲೌಸ್ ಹೊಲ್ದ್ಬಿಡ್ಬೋದು. ಆದರೆ ಕಸ್ಟಮರುಗಳು ನಾವು ಹೇಳ್ದಷ್ಟು ಕಾಸೇ ಕೊಡಲ್ಲ ಇಲ್ಲಿ. ಇದಕ್ಕೆ ನೋಡಿ, ನಾನು ಇದಕ್ಕೆ ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು ಮತ್ತು ಅವ್ರು ನನಗೆ ಎಷ್ಟು ಅಮೌಂಟ್ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ ನಾನು. ಇವಾಗ ನೋಡಿ, ಇದನ್ನು ಈ ಥರ ಎಲ್ಲ ಹೊಲ್ಕೊಳ್ತಾ ಇದ್ದೀನಿ. ಇದು ಡೈರೆಕ್ಟಾಗೂ ಇಡೋಕೆ ಹೋಗ್ಬೋದು, ಆದರೆ ಒಂದು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ. ಈ ಥರ ನಾವು ಕಟ್ಟಿಂಗ್ ಹೊಲ್ಕೊಂಡು ಇಟ್ಕೊಂಬಿಟ್ರೆ ನಾವು ಬೇಗ ಬೇಗ ಹೊಲ್ಕೊಂಡು ಹೋಗ್ಬಿಡ್ಬೋದು. ಇಲ್ಲ ಅಂದರೆ ಫೋಲ್ಡಿಂಗ್ ಮಾಡ್ಕೊ, ಅಲ್ಲಿ ಜೋಡಿಸ್ಕೊ, ಇಲ್ಲಿ ಪೀಸ್ ಇಟ್ಕೊ ಅಂತ ಆಗ್ತದ್ದು. ಈ ಥರ ಹೊಲ್ಕೊಂಡ್ರೆ ಏನಿಲ್ಲ, ಡೈರೆಕ್ಟಾಗಿ ನಾವು ಬೇಗ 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 ಹೊಲ್ಕೊಂಡು ಹೋಗ್ಬಿಡ್ಬೋದು. ನೋಡಿ ಎಲ್ಲ ಆಯ್ತು ಇವಾಗಿದು. ಎಲ್ಲ ಕಟ್ ಮಾಡ್ಕೊಳ್ತೀನಿ ಒಂದೊಂದೊಂದು ಪೀಸ್ ನಾನು. ಇದು ಮೆರೂನ್ ಕಲರಲ್ಲಿ ಸ್ಯಾರಿ ಇದೆ ಇದು, ಒಂದು ಸ್ವಲ್ಪ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ ಇದು. ಅದಕ್ಕೆ ಅವರು ಈ ಥರ ಡಿಸೈನ್ ಮಾಡಿಕೊಡಿ, ಪ್ಯಾಚ್ ವರ್ಕ್ ಮಾಡಿಕೊಡಿ ಅಂತ ಹೇಳಿದ್ರು. ಅದಕ್ಕೆ ಒಂದು ನಾನು ಒಂದು ಅರ್ಧ ಇಂಚು ಬಿಟ್ಬಿಟ್ಟು, ಅರ್ಧ ಇಂಚು ಶೋಲ್ಡ್ರಿಗೆ ಹೋಗುತ್ತೆ ಅಲ್ವ, ಅದಕ್ಕೆ ನಾನು ಎಡ್ಜಿಗೆಲ್ಲ ಹಾಕಲ್ಲ, ಅರ್ಧ ಇಂಚು ಬಿಟ್ಬಿಟ್ಟು ಹೊಲ್ಕೊಳ್ತೀನಿ ನಾನು ಇದನ್ನು. ಇದು ಹೊಲ್ಕೊಂಡು ನೋಡಿ ಈ ಥರ ನಿಮಗೆ ಎಷ್ಟು ಹತ್ತಿರ ಬೇಕೋ ಅಷ್ಟು ಹತ್ತಿರ ಇಟ್ಕೊಳ್ಬೋದು. ನಮಗಿಲ್ಲ ಒಂಚೂರು ಸ್ವಲ್ಪ ಗ್ಯಾಪ್ ಬೇಕು ಅಂದರೂ ಸಹ ಇಟ್ಕೊಳ್ಬೋದು ನಾವು ಇದನ್ನು. ನೋಡಿ, ಇಟ್ಕೊಳ್ತಾ ಇದ್ದೀನಿ ಇವಾಗ ನಾನು. ಹೊಲ್ಕೊಂಡು ಇಟ್ಕೊಂಡಿದ್ನಲ್ವ ಮೊನ್ನೆ ಡೈಮಂಡ್ ಶೇಪ್ ಥರ, ಅವನ್ನೆಲ್ಲ ಇಟ್ಕೊಳ್ತಾ ಇದ್ದೀನಿ ಇವಾಗ ಇದನ್ನು ನಾನು. ತುಂಬ ಚೆನ್ನಾಗಿದೆ ಇದು, ಕಲರ್ ಕಾಂಬಿನೇಷನು ಚೆನ್ನಾಗಿದೆ ಇದು. ನಿಮಗೆ ಪಿಂಕ್ ಕಾಣಿಸ್ಬೋದು, ನನಗೆ ಇದು ಕನಕಾಂಬರ ಕಲರು ಬ್ಲೌಸ್ ಪೀಸು, ಅಲ್ಲಲ್ಲಿ ಗೋಲ್ಡ್ ಕಲರಲ್ಲಿ ಹೂವು ಬಂದಿದೆ. ಸ್ಯಾರಿ ಬಂದು ಈಗ ತೋರಿಸಿದ್ನಲ್ವ ಆ ಥರನೇ ಇದೆ ಸ್ಯಾರಿ ಇದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಏನಾದ್ರು ಪ್ಯಾಚ್ ವರ್ಕ್ ಡಿಸೈನ್ಗಳು ಮಾಡಿದ್ರೆ. ನೋಡಿ, ಈಗ ಇದೆಲ್ಲ ಫಿನಿಶಿಂಗ್ ಆಯಿತು ಇವಾಗ ಇದು. ಇವಾಗ ನೆಕ್ಕಿಗೆ ಪೈಪಿಂಗ್ ಹಾಕ್ಕೊಳ್ಬೇಕಾಗ್ತದೆ ಇವಾಗ. ಅದಕ್ಕೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀವಿ ನಾವು, ಯಾಕಂದರೆ ಆ ಕಡೆ ಈ ಕಡೆ ಜರುಗ್ಬಿಡ್ತದೆ ಅಂತ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೀರಿ. ನೋಡಿ, ಈಗ ಆಯ್ತು ಅದು. ಚೂರು ಅದು ಸ್ವಲ್ಪ ಶೇಪು ಚಿಕ್ಕದಾಗಿ ಕಾಣಿಸ್ತಾ ಇತ್ತು ಅಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿ ಪೈಪಿಂಗ್ ಹೊಡೆದ್ರೆ ಇನ್ನೂ ಚಿಕ್ಕದಾಗ್ಬಿಡುತ್ತೆ ಅಂದ್ಬಿಟ್ಟು ಒಂದು ಕಾಲು ಅರ್ಧ ಅರ್ಧ ಇಂಚು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಆಯ್ತಿದು. ಇದಕ್ಕೆ ಇವಾಗ ಕ್ರಾಸ್ ಪೀಸು ಕಟ್ ಮಾಡ್ಕೊಳ್ಬೇಕು. ಕ್ರಾಸ್ ನೆಕ್ಕಿಗೆ ಅವರು ಎರಡು ಸೈಡೂ ಪೈಪಿಂಗ್ ಬಂದಿದೆ ಅದರಲ್ಲಿ, ಅದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಗೋಲ್ಡ್ ಕಲರು ಒಂದೂವರೆ ಇಂಚು ಲೆಂತ್ ತೊಗೊಂಡು ಅದನ್ನು ಫೋಲ್ಡ್ ಮಾಡ್ಕೊಳ್ತೀನಿ ನಾನು ಫಸ್ಟು. ಆಮೇಲೆ ಪೈಪಿಂಗ್ ಪೈಪಿಂಗ್ ಹೊಡೆಯುವಾಗ ಫೋಲ್ಡ್ ಮಾಡ್ಕೊಳ್ತೀನಿ ಅಂದರೆ ಆಗಲ್ಲ, ಇದು ನಾವು ಇದು ಮಾಡೋವಾಗನೇ ಫೋಲ್ಡ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನು. ನೋಡಿ, ಈಗ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಇದು ಯಾವ ಶೇಪಲ್ಲಿದ್ದರೂ ಆ ಶೇಪಲ್ಲಿ ಒಂದು ಸ್ವಲ್ಪ ಬಫ್ ಫ್ರಿಲ್ ಥರ ಇಟ್ಕೊಳ್ಬೇಕು ಆ ಶೇಪ್ಗಳ ಹತ್ರ. ಆ ಫ್ರಿಲ್ ಥರ ಇಟ್ಕೊಂಡಾಗ ಏನಾಗುತ್ತೆ, ಕ್ಲೀನಾಗಿ ಆ ಶೇಪ್ ಯಾವ ಶೇಪಲ್ಲಿ ನಾವು ಕಟ್ಟಿಂಗ್ ಮಾಡಿದರೂ ಆ ಶೇಪಲ್ಲೇ ಅದು ಬರುತ್ತದೆ. ಅದು ಅಲ್ಲೊಂದು ಸ್ವಲ್ಪ ನಾಚ್ ಇಟ್ಕೊಳ್ಬೇಕು, ಬಾ ಡೈಮಂಡ್ ಶೇಪ್ ಇರೋದ್ರಿಂದ ಸ್ವಲ್ಪ ನಾಚ್ ಇಟ್ಕೊಳ್ಬೇಕು. ಅದು ನಾಚ್ ಇಟ್ಕೊಂಡು ನಮಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಮಾಡ್ಕೊಳ್ಬೋದು ಇದು. ನೋಡಿ, ಇವಾಗ ನನಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣ ಮಾಡ್ಕೊಳ್ತಿದ್ದೀನಿ. ಏನಂದರೆ ಆ ಶೇಪ್ ಹತ್ರ ಒಂದು ಸ್ವಲ್ಪ ಕ್ಲೀನಾಗಿ ನೋಡ್ಕೊಬೇಕು ಅದನ್ನು, ಇನ್ನೇನಿಲ್ಲ. ಅದು ಸ್ವಲ್ಪ ಹತ್ರ ಕ್ಲೀನಾಗಿ ನೋಡಿಕೊಂಡ್ರೆ ನಾವು ಯಾವ ಶೇಪಲ್ಲಿ ಮಾಡಿರ್ತೀರೋ ಆ ಶೇಪಲ್ಲಿ ಬರುತ್ತೆ ಇದು. ಕ್ರಾಸ್ ಪೀಸ್ ಇದು ಗೋಲ್ಡ್ ಕಲರ್ ಹೊಡಿತಾ ಇದ್ದೀನಿ. ನಮಗೆ ಕಸ್ಟಮರು ಇದೇ ಥರನೇ ಬೇಕು ಅಂತ ಹೇಳಿದ್ರು. ಇದು ಇದು ಹಬ್ಬಕ್ಕೆ ಕೊಟ್ಟಿದ್ರು ಅವರು, ಹಬ್ಬದಲ್ಲೇ ಮಾಡಿ ಕೊಟ್ಟಿದ್ದೆ. ಆದರೆ ವೀಡಿಯೋ ನಾನು ಹಾಕ್ತಾಯಿರೋದು ಲೇಟ್ ಆಗ್ತಾಯಿದೆ ಅಷ್ಟೇ, ಇನ್ನೇನಿಲ್ಲ. ಅಲ್ಲಿ ಲೈನ್ಸ್ ಬರುತ್ತೆ, ಅದು ಅವರು ಲೈನ್ಸು ಡಿಸೈನಲ್ಲಿ ತೋರಿಸಿದ್ರು ಅವರು. ನಾನು ಅದು ಪಿಂಕ್ ಕಲರಲ್ಲಿ ಕನಕಾಂಬರ ಕಲರ್ ಥ್ರೆಡ್ಡಲ್ಲೇ ಲೈನ್ಸ್ ಹಾಕ್ತಾಯಿದ್ದೀನಿ ನಾನಿದು. ಆದರೆ ಇದು ಜಾಸ್ತಿ ಎತ್ತಿ ಕಾಣಲ್ಲ ಇದು. ಅದರಲ್ಲಿ ಇನ್ನು ನಮ್ಮ ತೋರಿಸಿರೋದ್ರಲ್ಲಿ ಗೋಲ್ಡ್ ಕಲರಲ್ಲಿ ಹೊಡೆದಿದ್ರು ಅವರು. ನಾನು ಇದು ಸೀರೆ ಕಾಂಬಿನೇಷನ್ ಇರುತ್ತೆ ಅಲ್ವ ಅಂದ್ಬಿಟ್ಟು ಇವಾಗ ಬ್ಲೌಸ್ ಯಾವ ಥರ ಹೊಲಿ ಹೊಲಿತೀನೋ ಆ ಥ್ರೆಡಲ್ಲೇ ಈ ಥರ ಹೊಲಿತಾ ಇದ್ದೀನಿ ನೋಡಿ. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೀವು ಒಂದು ಸಲ ಟ್ರೈ ಮಾಡಿ ಇದು.
ಯಾರು ಬೇಕಾದ್ರೂ ಮಾಡ್ಬೋದು ಟೈಲರ್ಸುಗಳು ಇದನ್ನು. ಅಂದರೆ ಕಸ್ಟಮರು ನಮಗೆ ಅಮೌಂಟ್ ಹೆಂಗೆ ಕೊಡ್ತಾರೋ ಹಾಗೆ ಅವರು. ನಾನು ಸ್ಟಾರ್ಟಿಂಗಲ್ಲಿ ಅವರಿಗೆ ಅಮೌಂಟ್ ಇಷ್ಟು ಅಂತ ಹೇಳಿಲ್ಲ ನಾನು ಅವ್ರಿಗೆ. ಸರಿ ಮಾಡಿ ಅಂತ ಅಂದಿದ್ರು ಅವರು. ಕೊಡ್ತಾರಲ್ವ ಅಂತ ಮಾಡಿದ್ರೆ ತುಂಬ ಕಮ್ಮಿನೇ ಕೊಟ್ಬಿಟ್ರು ಅವರು. ನನಗೆ ಇದು ಕೆಲಸ ತುಂಬ ಹಿಡೀತು ನನಗೆ ಇದು. ನೋಡಿ, ಇದೆಲ್ಲ ಈ ಥರ ಬಂದಿದೆ ಇದು. ತುಂಬ ಚೆನ್ನಾಗಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.